ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಸೊ ಈಗ ನಮ್ಮ ಜೊತೆ ಇದ್ದಾರೆ ಓಂ ಶಿವಂ ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಮಸ್ತೆ ಸರ್, ಎಲ್ಲಿದ್ರಿ? ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಸೂಪರ್. ಹೇಗಿದ್ದೀರಾ ಸರ್?
ಹಾಂ ಸರ್, ಚೆನ್ನಾಗಿ. ನೀವು ಚೆನ್ನಾಗಿ.
ಸರ್ ನೀವು ಹೇಗಿದ್ದೀರಾ? ಮೇಡಮ್, ಮೊದಲನೇದಾಗಿ ನಿಮ್ಮ ಬಗ್ಗೆ ನಮ್ಮ ಆಡಿಯನ್ಸಿಗೆ ಒಂಚೂರು ಇಂಟ್ರೊಡಕ್ಷನ್.
ಹಾಯ್, ನಾನು vrianika shetty. ಸೊ ಓಂ ಶಿವಂ ಚಿತ್ರದಲ್ಲಿ ನಾನು ನಾಯಕಿಯಾಗಿ ನಟಿಸಿದ್ದೀನಿ. ಇದರಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಸೊ ನಾನು ಮೂಲತಃ Sakleshpur, belongs to Mangaluru.
ಹ್ಞೂ
So ನಂದು ಆಲ್ರೆಡಿ ಒಂದು ಚಿತ್ರ ರಿಲೀಸ್ ಆಗಿದೆ, ಗ್ಯಾಂಗ್ಸ್ಟರ್ ಅಲ್ಲ ಪ್ರಾಂಕ್ಸ್ಟರ್. ಈ ವರ್ಷದಲ್ಲಿ ಇದು ಎರಡನೇ ಚಿತ್ರ ರಿಲೀಸ್ ಆಗ್ತಾ ಇರೋದು ನಂದು, ಓಂ ಶಿವಂ.
ಓಕೆ ಸರ್, ನೀವು ಈ ಚಿತ್ರದಲ್ಲೇ ಪ್ರೊಡ್ಯೂಸರ್ ಆಗಿ ನಿಮ್ಮ ಮಗನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ. ಸೊ ಹೇಗಿತ್ತು ಸರ್, ಹೇಗೆ ಸ್ಟಾರ್ಟ್ ಆಯ್ತು ಈ project?
Project first actually cinema ಇನ್ ಮಾಡಬೇಕಂತ ತುಂಬ ವರ್ಷದಿಂದ ಅಂದ್ಕೊಂಡಿದ್ದೆ.
ಹ್ಞೂ
ಆ ಜರ್ನಿಲಿ ಒಂದು ಪ್ಲ್ಯಾನ್ ಮಾಡ್ತಾಯಿದ್ವಿ. ಬಟ್ ಅಷ್ಟರಲ್ಲಿ ಮಗ ಅಂತ ಪ್ಲ್ಯಾನ್ ಇರಲಿಲ್ಲ.
ಹ್ಞೂ ಹ್ಞೂ
ಡೈರೆಕ್ಟ್ರು ಮಗನ ನೋಡಿ ಮಗನ ಪ್ಲ್ಯಾನ್ ಮಾಡಿದ್ರು.
ಹ್ಞೂ
ಸರ್ ಮಾಡೋಣ ಅಂತ ನನಗೂ ಸ್ವಲ್ಪ ಅವ್ನಿಗೆ ಕಷ್ಟ ಆಗೋದು ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಡೈರೆಕ್ಟ್ರು ಮ್ಯಾನೇಜ್ ಮಾಡಿ ಏನೋ ಮಾಡಿ ಮಾಡಿಸಿ ಅಂದ್ಕೊಂಡಿಲ್ಲ ಅವ್ನು ಈ ಥರ ಮಾಡ್ತೀವಿ ಸಿನಿಮಾ ಮಾಡ್ತಾನೆ ಅಂತ.
ಹ್ಞೂ
ಒಂದು ಒಳ್ಳೆ ರೀತಿಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ ಸರ್, ನಿಮ್ಮದು ಉಗ್ರಮಿಂದ ಓಂ ಶಿವಂ ಸರ್, ಹೆಂಗೆ ನಿಮ್ಗೆ ಎಲ್ಲೇ ಆದರೂ ಕೊನೆಗೆ ಸೊನ್ನೆ ಅನ್ನೋದು ಕಾಕತಾಳಿಂದ ಬರ್ತಾ ಇದೆ.
ಹೌದು, ಅಂದರೆ ಶಿವಮ್ ಅಂದರೆ ನನಗೆ ಅಷ್ಟು ಪ್ಲಸ್ ನಮ್ಮ alwin ಸರ್ ಅವರು ಸುಮಾರು ನಮ್ಗೆ ಹದಿನೈದು ಹದಿನಾರು ವರ್ಷ ಡೇ ಒನ್ನಿಂದ ಪರಿಚಯ ಅವರು.
ಹಾಂ ಹ್ಞೂ
ಡೈರೆಕ್ಟ್ ಸರ್ ಆಗಿದ್ದಾಗ ಪ್ರತಿಯೊಂದು ಯಾವ ಮೂವಿ ಮಾಡಿದ್ರು ಅದರಲ್ಲಿ ನಮಗಂತ ಒಂದು ಕ್ಯಾರೆಕ್ಟರ್ ಫಿಕ್ಸ್ ಮಾಡಿರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ಓಕೆ ಸರ್, ಏನು ರೋಲ್ ಸರ್ ನಿಮ್ಮದು?
ಸರ್, ಇದರಲ್ಲಿ ಒಂದು ಡಿಫ್ರೆಂಟಾಗಿ ಅದನ್ನು ಪ್ರೊಡ್ಯೂಸರ್ ಸರ್ ಹೇಳಿದ್ರೆ ಹೆಸರು ಮರ್ತೋಗ್ಬಿಟ್ಟೆ.
ಅವ್ರ ಒಂದು ದಾಸರಿ ಅನ್ನೋ ಒಂದು ಕ್ಯಾರೆಕ್ಟ್ರು.
ಹಾಂ ಹಾಂ
ಸೊ ಆ ಕಾಲದಲ್ಲಿ ಒಂದು ದೊಡ್ಡ ಲೆಜೆಂಡ್ ವಿಲನ್ ಮಾಡಿದ್ರಂತೆ.
ಹ್ಞೂ
ಸೊ ಆ ಕ್ಯಾರೆಕ್ಟರ್ಗೆ ಆ ನೇಮು ಚೂಸ್ ಮಾಡಿದ್ದಾರೆ, ಒಂದು ಡಿಫ್ರೆಂಟ್.
ಹ್ಞೂ ಓಕೆ
ಅಂದರೆ ನಾವು ರೀಸೆಂಟಾಗಿ ಐಡಿಯಾ ಇಲ್ಲ ಅವ್ರಿಗೆ ದಾಸರಾಯ ಅಂತ ಹೆಸರು ಇಟ್ಟಿದ್ದಾರೆ ಮೂವಿಲಿ
ಓಕೆ ಹಾಂ ಹಾಂ
ಅದು ಅಲ್ಲೆಲ್ಲೂ ಬರಲ್ಲ.
ಡೈರೆಕ್ಟರ್ ಸರ್. ನಾವು ಮೊನ್ನೆ ಒಂದು ಅಣ್ಣವ್ರ ಸಿನಿಮಾ ನೋಡ್ತಾ ಇದ್ದೆ, ಅದರಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ಸೇಮ್ ದಾಸರಾಯ ಅಂತ ಇತ್ತು.
ಹ್ಞೂ
ಅವ್ರು ನೆನ್ಪು ಮಾಡ್ಕೊಂಡು ಫೋನ್ ಮಾಡಿದ್ದೆ ನಾನು.
ಹಾಂ ಓಕೆ ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ ಇದ್ರ
ಸೊ ಇದರಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಹ್ಞೂ
ಸೊ ಇದು ಬಿಗಿನಿಂಗ್ ಇಂದ ಲಾಸ್ಟ್ ತನಕ ಥ್ರೂ ಔಟ್ ಆಗಿ ಜರ್ನಿ ಆಗುತ್ತೆ. ಸೊ ಇದರಲ್ಲಿ ಆ ಕ್ಯಾರೆಕ್ಟರ್ಗೆ ತುಂಬಾ ಏನಂತಾರೆ, ತುಂಬಾ ಇಂಪಾರ್ಟೆನ್ಸ್ ಇದೆ. ಸೊ ಬಂದೋಗೋ ತರ ಕ್ಯಾರೆಕ್ಟರ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದ್ ಸೆಕೆಂಡ್. ಅಂಡ್ ಅದ್ರ ಜೊತೆಗೆ ಸೊ ಎಲ್ಲಾ ರೀತಿಯ ಶೇಡ್ಸ್ಗಳನ್ನ, thank you, ಎಲ್ಲಾ ರೀತಿಯ ಶೇಡ್ಸ್ಗಳನ್ನ ನೋಡ್ಬೋದು. ಆ ಹೀರೋಯಿನಿಗೆ ಅಂಜಲಿ ಅನ್ನೋ ಕ್ಯಾರೆಕ್ಟರಿಗೆ ಮತ್ತೆ ಅಮ್ಮನ ಜೊತೆ ಯಾವ ಥರ ಪ್ರೀತಿ ಇರುತ್ತೆ, ಅಮ್ಮನ ಜೊತೆ ಯಾವ ಥರ ಬಾಂಧವ್ಯ ಇರುತ್ತೆ, ಅವಳಿಗೆ ಮತ್ತೆ ಹೀರೋ ಥರ ಯಾವ ಥರ ಶೇಡ್ ಇದೆ, ಅದಾಗಿದ್ಮೇಲೆ ಅವಳಿಗೆ ಕಷ್ಟ ಬಂದಾಗ ಯಾವ ಥರ ಇದೆ.
ಹ್ಞೂ
ಆ್ಯಂಡ್ ನನಗೆ ನನ್ನ ಜೊತೆ ತುಂಬ ಜನ ದೊಡ್ಡ ದೊಡ್ಡ ಆರ್ಟಿ ಆರ್ಟಿಸ್ಟ್ಗಳ ಜೊತೆ ಕೂಡ ಆ್ಯಕ್ಟ್ ಮಾಡುವಂಥ ಅವಕಾಶ ಸಿಕ್ತು.
ಹ್ಞೂ
ಸೊ ಇದು ನನ್ನ ಥ್ರೂ ಔಟ್ ಕ್ಯಾರೆಕ್ಟರ್ ಅಂಜಲಿ ಅನ್ನೋದು.
ಓಕೆ ಸರ್, ನೀವು ಪ್ರೊಡ್ಯೂಸ್ ಮಾಡಬೇಕು ಅಂತ ಆಸೆ ಇದ್ದಾಗ ಲೈಕ್ ಈ ಡೈರೆಕ್ಟರ್ ಜೊತೆ ಮುಂಚೆಯಿಂದನೂ ಬಾಂಧವ್ಯ ಇತ್ತೆ ಅಥವಾ ಸ್ಕ್ರಿಪ್ಟ್ ಹುಡುಕ್ತಾ ಇದ್ದಾಗ ಸಿಕ್ಕಿದೆ?
ಇಲ್ಲ, ಡೈರೆಕ್ಟ್ರು ನನ್ನ ಫ್ರೆಂಡು.
ಹ್ಮ್
ಬಟ್ ಪಾಪ ಅವರು ಸಿನಿಮಾ ತೊಗೊಂಡು ಸ್ಕ್ರಿಪ್ಟ್ ತೊಗೊಂಡು ಎಲ್ಲ ಪ್ರೊಡ್ಯೂಸರ್ ಹತ್ರ ಹೋಗ್ತಾಯಿದ್ರು.
ಹ್ಮ್
ನಾನು ಹೇಳ್ದೆ, ಸರ್ ಅಲ್ಲಿ ಹೋಗಿದ್ದೆ, ಕತೆ ಹೇಳಿದೆ, ಬೆಳಿಗ್ಗೆಯಿಂದ ಸಂಜೆ ತನಕ ಕೂತ್ಕೊಂಡು ಕತೆ ಹೇಳ್ತಾ ಇದ್ದೀನಿ ಸರ್, ಯಾರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದರು. ನಾನು ಸುಮ್ಮನೆ ಹೌದಾ ಸರ್ ಹೌದಾ ಸರ್ ಅಂದ್ಕೊಂಡಿದ್ದೆ. ಯಾಕೆಂದರೆ ನನ್ನ ಸಿನಿಮಾ ಮಾಡೋ ಅಷ್ಟು ನನ್ನ ಹತ್ರ ಅಂದ್ಕೊಂಡಿಲ್ಲ, ಅಷ್ಟು ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ.
ಹ್ಮ್
ಆಮೇಲೆ ಒಂದು ವರ್ಷ ಆದಮೇಲೆ, ಒಂದೂವರೆ ಎರಡು ವರ್ಷ ಆಯಿತು. ಆ ಟೈಮಲ್ಲಿ ನಾನು ಹೋಗಿದ್ದೆ ಅವ್ರ ಜೊತೆಲಿ, ಯಾರಿಗೋ ಒಬ್ರು ಕತೆ ಹೇಳ್ಬೇಕಂತ. ನಾನು ಕಾರಲ್ಲಿ ಕುತ್ಕೊಂಡಿದ್ದೆ. ಪಾಪ ಹೋದ್ರು, ಸುಮಾರು ಎಷ್ಟು ಹನ್ನೊಂದು ಗಂಟೆಯಲ್ಲಿ ಹೋದ್ರು, ಮೂರು ಗಂಟೆಗೆ ಈಚೆ ಬಂದರು. ಸರ್ ಆಯ್ತಾ ಹೇಳಿದ್ರು ಅಂದೆ.
ಹ್ಮ್ ಹ್ಮ್
ಇಲ್ಲ ಸರ್, ಪ್ರೊಡ್ಯೂಸರ್ ಬ್ಯುಸಿ, ಬರಲೇ ಇಲ್ಲ ಸರ್, ವೆಯ್ಟ್ ಮಾಡಿದ್ವಿ. ಸರಿ ಬನ್ನಿ ಸರ್ ಅಂತ ಕರ್ಕೊಂಡು ಹೋದ್ವಿ. ಹಂಗೆ ನಮ್ಮ ಮನೆಗೆ ಹೋದ್ವಿ.
ಹ್ಮ್
ಮನೇಲಿ ಹೋದ್ವಿ, ಒಂದು ಕಾಫಿ ಕುಡಿತಾ ಇದ್ವಿ. ಸರ್ ಏನು ಸರ್ ಸ್ಟೋರಿ ಅಂದೆ. ಬರೀ ಒಂದು ಲೈನ್ ಹೇಳಿದ್ದಷ್ಟೇ, ಒಂದು ಐದು ನಿಮಿಷ.
ಹ್ಮ್
ಒಂದು ಕಾಫಿ ಕುಡ್ದು ಇಡೋ ಅಷ್ಟರಲ್ಲಿ ಸಿನಿಮಾ ಫಿಕ್ಸ್ ಮಾಡಿಕೊಂಡೆ, ನಾನೇ ಪ್ರೊಡ್ಯೂಸರ್ ಆದೆ ಅವತ್ತು.
ಸರ್, ನೀವು ಕಂಪ್ಲೀಟ್ ವಿಲನ್ ಶೇಡಲ್ಲಿ ಏನೋ ಮಾಡ್ತಾ ಇದ್ದೀರಾ ಅಥವಾ ಯಾವ ಥರ?
ಅದು ಬೇರೆ ಏನೋ ಮಾಡ್ತಾ ಇದ್ದೀವಿ ಸದ್ಯಕ್ಕೆ, ಬೇಡ ಅದು.
ಹಾಂ,
ಸೊ ಈಗ ವಿಲ್ಲನ್ ಆಗಿ ಮಾಡ್ತಾ ಇದ್ದೀನಿ.
ಓಕೆ ಸರ್, ನಿಮ್ಮದು cockraoach sudhi ಜೊತೆ ಎಷ್ಟು ಶೇಡ್ ಇದೆ? ಅವ್ರ ಜೊತೆ ಏನಾದರೂ ಕಾಂಬಿನೇಷನ್ ಇದೆಯಾ?
ಇಲ್ಲ, ಅವರು ನಮ್ಮ ಜೊತೆ ಇದ್ದಿದ್ದು ನಮ್ಮ ಹೀರೋಯಿನ್ ಕಾಂಬಿನೇಷನ್.
ಹೀರೋಯಿನ್ನು ಹೀರೋ ಜೊತೆ.
ಹಾಂ
ಊರಲ್ಲಿ ಹೀರೋ ಮತ್ತು ಹೀರೋಯಿನ್ ಜೊತೆ ಕಾಂಬಿನೇಷನ್.
ಓಕೆ, ನಮ್ಮ ಹೀರೋ bhargav ಅವರು, ಅವ್ರ ಬಗ್ಗೆ ಹೇಳೋದಾದರೆ?
ಸೊ ಅವರಿಗಿದು ಡೆಬ್ಯೂ ಸಬ್ಜೆಕ್ಟು, ಡೆಬ್ಯೂ ಪ್ರಾಜೆಕ್ಟ್ ಅದು. ಆ್ಯಂಡ್ ಅವ್ರು ಆ್ಯಕ್ಚುಲಿ ಬೆಂಗಳೂರಲ್ಲಿ ಇರಲಿಲ್ಲ ಶೂಟಿಂಗ್ ಆಗ್ಬೇಕಾದ್ರೆ. ಅವ್ರು ಆ್ಯಕ್ಚುಲಿ ದುಬೈಲಿ ಸ್ಟಡಿ ಮಾಡ್ತಾ ಇದ್ರು. ಆ್ಯಂಡ್ ಬಿಗಿನಿಂಗ್ಗೆ ನನಗೆ ಹೇಳಿದ್ರು, ಅಂದರೆ ಅವರು ದುಬೈಲಿ ಇರೋದು. ಸೊ ಅವ್ರ ಡೇಟಿಗೆ ನಮ್ಮ ಡೇಟ್ಸ್ಗಳನ್ನ ಕೂಡ ನಾನು ಮ್ಯಾನೇಜ್ ಮಾಡಬೇಕಿತ್ತು. ಆ್ಯಂಡ್ ಪ್ಲಸ್ ಅದಾಗಿದ್ಮೇಲೆ ಅವ್ರು ತುಂಬ very hard working person, very humble person, very down to earth person.
ಹ್ಮ್ Hmm
So ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಶೂಟಿಂಗ್ ಸೆಟಲ್ ಆಗಿರ್ಬೋದು, ಕಲಿಯುವಂಥ ಉತ್ಸಾಹ ಇತ್ತು ಅವರಿಗೆ. ಆ್ಯಂಡ್ ಅವರಿಗೆ ಆ್ಯಕ್ಚುಲಿ ಕನ್ನಡ ಎಲ್ಲ ಓದಕ್ಕೆ ಬರ್ತಾ ಇರಲಿಲ್ಲ, ಬರೆಯೋಕ್ಕೆಲ್ಲ ಬರ್ತಾ ಇರಲಿಲ್ಲ. He done a very good hard work. And ನಮ್ಮಿಬ್ರು ಕಾಂಬಿನೇಷನ್ಲಿ ಸ್ವಲ್ಪ ಆಚೆ ಈಚೆ something like that. He was very shy. ಹುಡುಗಿರ ಜೊತೆ ಮಾತಾಡೋದಾಗ್ಲಿ ಅಥವಾ ಹುಡುಗಿರ ಜೊತೆ ಆ್ಯಕ್ಟ್ ಮಾಡುವಾಗ ರೊಮ್ಯಾಂಟಿಕ್ ಸೀನ್ಸ್ಗಳು ಅಥವಾ ಏನಾದರೂ ಕ್ಲೋಸ್ನೆಸ್ ಇರುವಾಗ ಅದರಲ್ಲಿ ಪ್ರೊಡ್ಯೂಸರ್ ಒಂದೊಂದ್ಸಲ ಹತ್ರ ಪ್ರೊಡ್ಯೂಸರಿಗೆ ತುಂಬ ಆ್ಯಕ್ಚುಲಿ ಏನಂತ ಹೇಳಿದ್ರೆ ಆ್ಯಕ್ಟರ್ ಆಗಬೇಕು ಅನ್ನೋದು ತುಂಬ ಜಾಸ್ತಿ. ಒಂದೊಂದ್ಸಲ ಅವರು ಇದಾದಾಗ ಪ್ರೊಡ್ಯೂಸರ್ ಹಿಂಗಲ್ಲಪ್ಪ ಹಿಂಗೆ ಮಾಡು ಅಂತ ಹೇಳ್ಬಿಟ್ಟು ಬಂದು ತೋರಿಸ್ತಾ ಇದ್ರು. ಸೊ ಅದನ್ನ ಕಲ್ತ್ಕೋತಾ ಇದ್ರು ಆ್ಯಕ್ಚುಲಿ, ಅದ ಮೇನ್ ಇಂಪಾರ್ಟೆನ್ಸು. ಸೊ ಅದನ್ನ ಕಲ್ತ್ಕೊಳ್ಳೋಕ್ಕೆ ಏನಂತಾರೆ ಇಂಟ್ರೆಸ್ಟ್ ಇತ್ತು ಅವರಿಗೆ. ಸೊ ಚೆನ್ನಾಗಿತ್ತು ನಂಗೆ ಅವ್ರ ಜೊತೆ.
ಸರ್, ಓಂ ಶಿವಂ ಅದು ಟೈಟಲ್ ಟ್ರ್ಯಾಕ್ ಚೆನ್ನಾಗಿ ರನ್ನಿಂಗಲ್ಲಿದೆ, ವೈರಲ್ ಕೂಡ ಆಗಿತ್ತು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಓಂ ಶಿವಂ ಅಂತ ಅದು ನಾವು ಆ್ಯಕ್ಚುಲಿ ಬೇರೆ ಹೆಸರಿತ್ತು ಅದು.
ಹ್ಮ್
ಆ ನೇಮ್ ನಾವು ಚೇಂಜ್ ಮಾಡಬೇಕು, ಅದು ಹೋಗದಿ ನಮ್ಗೆ ಸಿಕ್ಕಿಲ್ಲ ಅಲ್ಲಿ. ಇದರಲ್ಲಿ ಶಿವಣ್ಣವ್ರು ಆಲ್ರೆಡಿ ಆ ಸಿನಿಮಾ ಮಾಡ್ತಾ ಇದ್ರು ಆ ಟೈಟ್ಲಲ್ಲಿ.
ಹ್ಮ್ ಹ್ಮ್
ಸರಿ ಅಂದ್ಬಿಟ್ಟು ಬಂದ್ವಿ, ಯೋಚನೆ ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ಏನೋ ನನ್ನ ಮೈಂಡಿಗೆ ಬಂತು ಓಂ ಶಿವಂ ಅಂತ. ಆಮೇಲೆ ಆ ಆ ಪಾತ್ರಕ್ಕೆ ಡೈರೆಕ್ಟರ್ ಹತ್ರ ಡಿಸ್ಕಸ್ ಮಾಡಿದೆ ಹೆಂಗೆ ಅಂತ.
ಹ್ಮ್
ಸರಿ ಸರ್, ಆ ಪಾತ್ರಕ್ಕೆ ಈ ಸ್ಟೋರಿಗೆ ಎಲ್ಲ ಚೆನ್ನಾಗಿದೆ ಸರ್, ಈ ಟೈಟ್ಲ್ ಚೆನ್ನಾಗಿದೆ, ಬಟ್ ಇದೇ ಫೆಮಿಲಿಯರ್ ಬೇರೆ ಇತ್ತು.
ಹ್ಮ್ ಹ್ಮ್
ಶಿವಮ್ ಅಂತ ಪ್ಲಾನ್ ಮಾಡಿದ್ವಿ.
ಹ್ಮ್
ಆಮೇಲೆ ಬೇಡ ಅಂದ್ಬಿಟ್ಟು ಓಂ ಅಂತ ಇಟ್ಟು ಓಂ ಶಿವಂ ಅಂತ ಮಾಡಿದ್ವಿ.
ಹ್ಮ್ ಓಂ ಅವರು ಶಿವಣ್ಣ ಅವ್ರು ಮಾಡಿದ್ದಾರೆ, ಶಿವಮ್ ಅವರು ಉಪ್ಪಿ ಸರ್ ಮಾಡಿದ್ದಾರೆ.
ಅದು ನಂಗೆ ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಯ್ತು. ನಾನು ಓಂ ಶಿವಂ ಅಂತ ನನಗೆ ಮೊನ್ನೆ ಮೊನ್ನೆ ಕರೆಕ್ಟ್ ಮೊನ್ನೆ ನನ್ನ ಸಾಂಗ್ ಬಂದ್ಮೇಲೆ ಹೇಳಿದ್ರು ಸರ್, ನೈಂಟಿ ಫೈವ್ ಅಲ್ಲಿ ಓಂ ಬಂದಿತ್ತು,
ಮೊನ್ನೆ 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 ಗೊತ್ತಾಗಿದ್ದು.
ಹಾಂ
Two thousand five two thousand five ಅಲ್ಲಿ ಶಿವಮ್ ಅಂತ ಬಂತು, ಎರಡು ಸೇರಿ ಓಂ ಶಿವಂ ಅಂತ.
ಹಾ,
ಈಗ ನೀವು ಮಾಡಿದ್ರೆ ಟ್ವೆಂಟಿ ಫೈವ್ಗೆ ನಿಮ್ದು ಒಳ್ಳೇದಾಗುತ್ತೆ ಬಿಡಿ ಸರ್, ಚೆನ್ನಾಗಾಗಿದೆ.
ಅದು ಟ್ವೆಂಟಿ ಫೈವ್ ಅಲ್ಲಿ ಬಂದಿದೆ ಅಂತಂದ್ರೆ ಯಾ ಯಾರೊಬ್ರು ರಿಪೋರ್ಟರ್ ಹೇಳಿದ, ಆಕ್ಚುಲಿ ರಿಪೋರ್ಟರ್ ಮೊನ್ನೆ ಫಂಕ್ಷನ್ಸ್ ಅಲ್ಲಿ ಹೇಳಿದ್ದು.
ರಿಪೋರ್ಟರ್ ಕರೆಕ್ಟ್, ರಿಪೋರ್ಟರ್ ಹೇಳಿದ್ರು. ನಮ್ಗೆ ಅದು ಐಡಿಯಾ ಇಲ್ಲ, ಬಟ್ ಅವ್ರು ನೆನಪು ಮಾಡಿದ್ರು, ಖುಷಿ ಆಯಿತು.
ಹ್ಞೂ ಹ್ಞೂ
ಶಿವಣ್ಣವ್ರದ್ದು ಓಂ ಬಂತು, ಆಮೇಲೆ ಶಿವಮ್ ಬಂತು, ಎರಡು ಸೇರಿ Om Shivam two thousand twenty five. ಏನಂದ್ರೆ ninety five, two thousand five, two thousand twenty five ತುಂಬ
ಹ್ಞೂ ಹ್ಞೂ
Five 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 yeah
similar ಇದೆ, ಅದಕ್ಕೋಸ್ಕರ ಖುಷಿ ಆಯಿತು.
ಹೌದೌದು, ಫೈವ್ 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 ಅನ್ನೋದು similar ಆಗಿದೆ.
yes yes ಎಂತ ಕೋಇನ್ಸಿಡೆನ್ಸ್ ಅಲ್ವಾ?
ಓಕೆ, ಕೋಇನ್ಸಿಡೆನ್ಸ್ ಅಲ್ವಾ? ಹೌದು ಮೇಡಮ್, ಮೇಕಿಂಗ್ ವಿಡಿಯೋದೆಲ್ಲ ನೋಡಿದ್ವಿ, ಆ, ನೀವು ತುಂಬ ಹರಸಾಹಸ ಪಟ್ಟಿದ್ದೀರಾ.
ಹ್ಮ್
ಹಾಂ, ಸೊ ನಿಮ್ದೇನಾದರೂ ಫೈಟ್ ಸೀಕ್ವೆನ್ಸ್ ಆ ಥರ ಏನಾದರೂ ಸಾಹಸ ದೃಶ್ಯಗಳು ಏನಾದ್ರು ಇದೆಯಾ ಸಿನಿಮಾದಲ್ಲಿ?
ಅಂದ್ರೆ ಯೂಶಲಿ ಇದೇನಂತ ಹೇಳಿದ್ರೆ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಬಂದೋಗೋ ತರ ಕ್ಯಾರೆಕ್ಟರ್ ಅಲ್ಲ, ಅಂದ್ರೆ ಥ್ರೂ ಔಟ್ ಜರ್ನಿಲಿ ಅದು ಟ್ರಾವೆಲ್ ಆಗುವಂತ ಕ್ಯಾರೆಕ್ಟರು.
ಹ್ಞೂ ಹ್ಞೂ ಹ್ಞೂ
ಅಂಡ್ ಅದರಲ್ಲಿ ಆ ಥರ ಶೇಡ್ಸ್ಗಳನ್ನ ಅಷ್ಟು ಚೆನ್ನಾಗಿ ಬರ್ದಿರುವಾಗ ಅದನ್ನ ಕೊಡ್ಬೇಕಾಗಿರೋದು ನಮ್ದು ಆಕ್ಚುಲಿ ಕರ್ತವ್ಯ ಅನ್ಕೋತೀನಿ ನಾನು ಆಸ್ ಅ ಆಕ್ಟರ್ ಆಗಿ.
ಹ್ಞೂ ಹ್ಞೂ
ಅಂಡ್ ಅದರಲ್ಲಿ ನಮ್ಮ ಡೈರೆಕ್ಟರ್ ಪರ್ಟಿಕ್ಯುಲರ್ ಅದೇ ಥರ ಬರಬೇಕು ಅಂತೇಳಿ ನಿಮಗೆ ನನಗೆ ತುಂಬಾ ಇಷ್ಟ ಆಗಿರೋ ಕ್ಯಾರೆಕ್ಟರ್, ನನ್ನ ಪರ್ಫಾರ್ಮೆನ್ಸ್ ನನಗೆ ಓ ಚೆನ್ನಾಗಿ ಮಾಡಿದೆ ಅಂತ ನನಗೆ ಫೀಲ್ ಆಗಿದ್ದು ಒಂದು ಸೀನು, ಮನೆ ಒಳಗಡೆ ಮರ ಹತ್ತೋ ಸೀನ್ಸ್ ಎಲ್ಲ ಇತ್ತು, ಅದರಲ್ಲಿ ನಾನು ಕಿರ್ಚ್ಕೊಳ್ಳೋದು ಅದೆಲ್ಲ ಇತ್ತು.
ಹ್ಞೂ
ಅದು ನನಗೆ ತುಂಬಾ ಖುಷಿ ಆಯ್ತು ಅದನ್ನ ಮಾಡ್ಬೇಕಾರೆ. ಅದು ಹೇಳ್ಬೇಕಾದ್ರೆ ನನಗೆ ಅಯ್ಯೋ ಇದನ್ನ ನಾನು ಮಾಡ್ಬೇಕಲ್ಲ, ಅದ್ರಲ್ಲೆಲ್ಲ ಸ್ನೇಲ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿ ತುಂಬಾ ಭಯ ಪಟ್ಕೊಂಡಿದ್ದೆ. ಮರ ಎಲ್ಲ ಇತ್ತು, ಪೂರ್ತಿ ಜಾರದು ಬರೀ ಕಾಲಲ್ಲೆಲ್ಲ.
ಹ್ಞೂ ಹ್ಞೂ
ಸೊ ಅದೇ ಇಲ್ಲ ಡೈರೆಕ್ಟರ್ ಇದನ್ನ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತ ಹೇಳ್ಬಿಟ್ಟಿದ್ರು ನನಗೆ. ಈ ತರ ಈ ತರ ಇಷ್ಟೇ ಚಿಕ್ಕ ಜಾಗ ಅದ್ರಲ್ಲಿ ನೀನ್ ಮಾಡ್ಬೇಕು, ಅದ್ ಹೆಂಗ್ ತಪ್ಪಿಸ್ಕೋತಿ ಅಂತೇಳಿ.
ಸ್ವಲ್ಪ ನಮ್ಮನ್ನು ನೋಡಿನೂ ಭಯ ಪಡ್ತಾರೆ.
ಹೌದೌದು ಹೌದು, ಇವ್ರು ನನ್ನ ನೋಡಿ ಇವ್ರ ಕಾಂಬಿನೇಷನ್ ಇತ್ತಲ್ಲ.
ಹಾಂ ಹಾಂ
ಸೊ ಅವಾಗ ನೋಡ್ಬೇಕಾದ್ರೆ ನನಗೆ ಅದನ್ನ ಮಾಡಿದ್ಮೇಲೆ ಈಗ ನೋಡುವಾಗ ವಾವ್ ಎಂತ ಒಂದು ಒಳ್ಳೆ ಸೀಕ್ವೆನ್ಸ್ ಮಾಡಿದೀನಿ ಅಂತ.
ಹ್ಞೂ
ಅದಾಗಿದ್ಮೇಲೆ ಬರೀ ಕಾಲಲ್ಲೆಲ್ಲ ಕಲ್ಲು ಮುಳ್ಳಲ್ಲೆಲ್ಲ ಓಡ ಓಡೋದು ಅಂದ್ರೆ ನಮ್ ಡೈರೆಕ್ಟರಿಗೆ ಆ ರಾನೆಸ್ ಕಾಣಿಸ್ಬೇಕು ಸ್ಕ್ರೀನಲ್ಲಿ.
ಹ್ಞೂ
ಸೊ ಆ ರಾನೆಸ್ ಕಾಣಿಸ್ಬೇಕು, ಅದ್ರಲ್ಲಿ ನಾವ್ ಯಾವ್ದು ಏನಂತಾರೆ ಅಡ್ಜಸ್ಟ್ ಮಾಡ್ಕೋಬಾರ್ದು, ಅದ್ ಹಂಗೇನೆ ಇರ್ಬೇಕು. ಈಗ ಏನಂತ ಹೇಳಿ ಓಡ್ಬೇಕಾದ್ರೆ ಪೂರ್ತಿ ಎಲ್ಲಾನು ಕ್ಲೀನ್ ಮಾಡಿಟ್ರೆ ಅದ್ ರಿಯಲ್ ಆಗಿ ಅನ್ಸೋದಿಲ್ಲ ಅಲ್ವಾ?
ಹೌದು.
ಕಾಡಲ್ಲಿ ಕಾಡಲ್ಲಿ ಏನ್ ಬೇಕಾದ್ರೂ ಇರ್ಬೋದು, ಕಲ್ಲು ಮುಳ್ಳು ಅಂತ. ಅದ್ರ ಜೊತೆಗೆ ನಾನು ಹೀರೋ ಎಲ್ಲರೂ ಓಡಿದೀವಿ.
ಹ್ಞೂ
ಸೊ ಟೀಮ್ ಅಂತ ಸಪೋರ್ಟ್ ಕೊಟ್ರು, ಲೈಕ್ ಏನಂತ ಹೇಳಿದ್ರೆ ಅಷ್ಟು ನಿಂತ್ಕೊಂಡ್ರು, ಲೈಕ್ ಹಿಂಗೆ ಮಾಡ್ಬೇಕು, ಇದೇ ತರ ಮಾಡ್ಬೇಕು, ನಮಗೆ ಅಷ್ಟು ಕಂಫರ್ಟ್ ಕೊಟ್ರು.
ಹ್ಞೂ
ನಮಗೆ ಯಾವಾಗ ಟೀಮ್ ಕಂಫರ್ಟ್ ಕೊಡುತ್ತೆ ಅವಾಗಲೇ ನಮಗೆ ಔಟ್ಪುಟ್ ಕೊಡೋಕ್ಕಾಗೋದು.
ಹ್ಞೂ
ಏನೇನೋ ಇಶ್ಯೂಸ್ಗಳಿದ್ದಾಗ ಯೂಶ್ವಲಿ ಆಗೋದಿಲ್ಲ. ಅದಕ್ಕೆ ಕಂಪೇರ್ ಮಾಡಿದ್ರೆ very helpful team, very comforting team, producer ಆಗಿರಲಿ, ನಮ್ಮ ಡೈರೆಕ್ಟರ್ ಆಗಿರಲಿ, ಆ್ಯಂಡ್ ವೆರಿ ಮಚ್ ಸ್ಕ್ರಿಪ್ಟಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿರೋದು ಟೆಕ್ನಿಷಿಯನ್ಸ್ ಆಗಿರಲಿ, ಆ್ಯಂಡ್ ಅದರ್ ಆರ್ಟಿಸ್ಟಿಂದ ತುಂಬ ಕಲ್ತಿದ್ದೀನಿ ನಾನಂತೂ.
ಹ್ಞೂ
ಸ್ಪೆಷಲಿ ಸಿ ಲಾಸ್ಟ್ ಸೀಕ್ವೆನ್ಸಲ್ಲೆಲ್ಲ, ಲಾಸ್ಟ್ ಕ್ಲೈಮ್ಯಾಕ್ಸಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ravi kale ಸರ್ ಅವ್ರ ಹತ್ರ ಇಲ್ದಿದ್ರೆ ನಮ್ಗೆ ಅವ್ರನ್ನ ಮೀಟ್ ಮಾಡೋಕ್ಕೂ ಯೂಶ್ವಲಿ ಆಗೋದಿಲ್ಲ.
ಹ್ಞೂ ಹೌದೌದು.
ಅವ್ರು ಯಾವ ಥರ ಡೆಡಿಕೇಶನ್ ತೋರಿಸ್ತಾರೆ, ಸುಧೀರ್ ಆಗಿರಲಿ, ಯಶ್ ಆಗಿರಲಿ, ವರ್ಧನ್ ಆಗಿರಲಿ, ಎಲ್ಲರದು ಡೆಡಿಕೇಶನ್ ನೋಡ್ಬೇಕಾದ್ರೆ ನಾವು ಓ ಓಕೆ ಈ ಥರ ಇರಬೇಕು ನಾವು ಇಂಡಸ್ಟ್ರಿಲಿ, ಓಕೆ ಈ ಥರ ನಾವೊಂದು ಆರ್ಟಿಸ್ಟ್ ಆಗಬೇಕು, ಈ ಥರ ಅವ್ರು ಹೆಂಗೆ ಹಿಂಗೆ ಜಸ್ಟ್ ನೋಡ್ಬಿಟ್ಟು ಡೈಲಾಗ್ ತಗೋಬಿಡ್ತಾರೆ.
ಹ್ಞೂ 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 ಹ್ಞೂ
ನಾವಾದ್ರೆ ನೋಡಿ ಆ್ಯಕ್ಚುಲಿ ಹಿಂಗೆ ನಿಂತ್ಕೊಂಡು ಓ ಮೈ ಗಾಡ್ ಎಷ್ಟು ಓದ್ತೀವಿ, ಅವ್ರು ಆ ಥರ ಅಲ್ಲ, ಹಿಂಗೆ ಜಸ್ಟ್ ನೋಡ್ಬಿಟ್ಟು ಅಷ್ಟೇ. ಆ್ಯಕ್ಚುಲಿ ಅಪೂರ್ವ ಮ್ಯಾಮ್ ಒಂದ್ಸಲ ಮಾಡ್ಬೇಕಾದ್ರೆ ಸೂಪರ್, ಎಲ್ಲರೂ ಕ್ಲಾಪ್ ತಟ್ಟೋರು ಗೊತ್ತಾ ಹಳ್ಳಿಲಿ.
ಹ್ಞೂ
ಅವೆಲ್ಲ ನೋಡ್ಬೇಕಾದ್ರೆ it was very inspiring. So usually ನಮ್ಮಂತ ಹೊಸಬ್ರಿಗೆ ಅವೆಲ್ಲ ಅಂತೂ ಕಲ್ತ್ಕೊಳ್ಳೋದು ಅವೆಲ್ಲ ಯೂಶಲಿ ನಾವು ಪ್ರಾಕ್ಟಿಕಲ್ ಆಗಿ.
ಆ್ಯಕ್ಟಿಂಗಿಗೆ ಏನು ಕಾಂಪ್ಲಿಮೆಂಟ್ ಅಂತ ಸಿಕ್ತು ಮ್ಯಾಮ್ ನಿಮಗೆ?
ನನಗ ನಾ
ಹಾಂ, ನೆಕ್ಸ್ಟ್ ಇನ್ ನೆಕ್ಸ್ಟ್ ಇನ್ ಯಾವ್ದಾರ ಮೂವಿ ಆದಾಗ ಹಿಂಗೆ ಮುಂಚೆನೇ ರೆಡಿ ಆಗಬೇಕು, ಪಾತ್ರಕ್ಕೆ ಪ್ರಿಪರೇಷನ್ ಆಗಬೇಕು ಆ ಥರ.
ಹಾ ಇಲ್ಲ, ನಾನು ಯೂಶಲಿ ಏನಂತ ಹೇಳಿದ್ರೆ ಪಾತ್ರಕ್ಕೆ ಫಸ್ಟ್ ನಾನು ಯೂಶಲಿ ನನ್ನ ಕ್ಯಾರೆಕ್ಟರ್ ಏನು ಅಂತ ತಿಳ್ಕೊತೀನಿ, ಯಾವ ಥರ ಇರುತ್ತೆ ಅಂತ. ನಾನೊಂದು ಸ್ವಲ್ಪ ರೆಫರೆನ್ಸು ಆ ಥರ ಅಥವಾ ಡೈಲಾಗ್ಸ್ನ ಪದೇ ಪದೇ ಓದೋದು ಅಥವಾ ಮತ್ತೆ ಸ್ಕ್ರಿಪ್ಟ್ ಬಾಂಡೆಡ್ ಸ್ಕ್ರಿಪ್ಟ್ನ ನಾನು ತಗೊಂಡು ಓದ್ಕೋತೀನಿ. ನನಗೆ ಓದೋದಂದ್ರೆ ತುಂಬ ಇಷ್ಟ ಆ್ಯಕ್ಚುಲಿ. ನನಗೆ ಓದೋ ಅವಕಾಶ ಕೊಟ್ಟರೆ ಸಖತ್ ಇಷ್ಟ. ಸೊ ಯೂಶಲಿ ಅವ್ರು ಬಾಂಡೆಡ್ ಸ್ಕ್ರಿಪ್ಟ್ ಕೊಟ್ಟಾಗ ಅಥವಾ ಯಾವಾಗ ಟೀಮ್ ಅವ್ರನ್ನ ಕೂರಿಸ್ಕೊಂಡು ಮಾತಾಡೋದು ನಾನು ಕ್ಲೀನಾಗಿ ಕೇಳ್ಕೊತೀನಿ. ಸೊ ಅದ್ರ ಬಗ್ಗೆನೇ ಯೂಶಲಿ ಪ್ರಾಕ್ಟೀಸಸ್ ಎಲ್ಲ ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಟೀಮ್ ಅವರು ಬಿಫೋರೇ ಕೊಟ್ಟಿರ್ತಾರೆ ನಮಗೆ ಡೈಲಾಗ್ಸ್ ಆಗಿರಲಿ. ಯಾರು ಆನ್ ಸ್ಪಾಟಿಗೆ ಬಂದ್ಬಿಟ್ಟು ಓ ಇದನ್ನ ಮಾಡು ಅಂತ ಹೇಳೋದಿಲ್ಲ. ಓನ್ಲಿ ಸಮ್ಟೈಮ್ಸ್ ಇದಾಗುತ್ತೆ, ಯೂಸ್ ಅದರ್ವೈಸ್ ಎಲ್ಲನೂ ಕೊಟ್ಟಿರ್ತಾರೆ ಬಿಗಿನಿಂಗ್ಗೆ.
ಹ್ಮ್.
ಸೊ ನಮಗೆ ಅದು ಮನ್ಸಲ್ಲಿರ್ಬೇಕು, ನಾವೆಷ್ಟು ತರೋ ಆಗಿರ್ಬೇಕು. ಯಾಕಂತ ಹೇಳಿದ್ರೆ ಪ್ರೊಡ್ಯೂಸರ್ ದುಡ್ಡು ಹೋಗ್ತಾ ಇರುತ್ತೆ ಅಲ್ಲಿ, ಆ್ಯಂಡ್ ಡೈರೆಕ್ಟರ್ಗೆ ತುಂಬಾ ಮೈಂಡ್ ಸೆಟ್ ಅಲ್ಲಿ ಇರುತ್ತೆ, ಅದ್ ಮಾಡ್ಬೇಕು ಇದ್ ಮಾಡ್ಬೇಕು, ಇವತ್ತು ಈ ಸೀನ್ ಮುಗಿಸ್ಬೇಕು ಅನ್ನೋದು ಆ ಥರ ಎಲ್ಲ ಇರುತ್ತೆ. ಸೊ ನಾವು ಹೊಸಬ್ರಾಗಿ ನಾವು ಸೈಕಲ್ ಓಡ್ತಾ ಇದ್ರೆ ಬೈಯೋದು ಬೈಕೋತಾರೆ, ಅದೇ ಅಷ್ಟು ಚೆನ್ನಾಗಿರಲ್ಲ ಆಯ್ತು ಆ್ಯಕ್ಚುಲಿ ಎಲ್ಲರ ಎದುರುಗಡೆ ಬೈಕೊಳ್ಳೋದು.
ಹೌದು.
ಸೊ ಅದಕ್ಕೆ ನಾವು ಪ್ರಿಪೇರ್ ಆಗಿದ್ರೆ ಯಾರು ಬೈಯೋದಿಲ್ಲ. ಆ್ಯಂಡ್ ಇವ್ರನ್ನೆಲ್ಲ ನೋಡ್ಬೇಕಾದ್ರೆ ಅವರೆಲ್ಲ ಎಲ್ಲ ಒನ್ ಟೇಕಿಗೆ ಮಾಡೋಂಥ ಆರ್ಟಿಸ್ಟ್ಗಳು, ಅವರು ಅವ್ರು ಮಾಡುವಾಗ ನಾವ್ ಎಷ್ಟು ಪ್ರಿಪೇರ್ ಆಗಿರ್ಬೇಕಲ್ವಾ.
ಹೌದು.
ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿಬಿಟ್ಟು we should prepare actually.
Actually ಒಂದು ಸೀನ್ ಇತ್ತು, ಅದು ಫಾರೆಸ್ಟಲ್ಲಿ ಇವ್ರು ಓಡೋದು, ಹೀರೋ ಹೀರೋಯಿನ್ ಓಡೋದು ಓಡೋದೆಲ್ಲ ಡೈರೆಕ್ಟರ್ ಹೇಳ್ತಾ ಇದ್ರು, ಸರ್ ಇದೆಲ್ಲ ಹಂಗೆ ಓಡಬೇಕು, ತುಂಬ ಅಲ್ಲಿ ಕಲ್ಲು ಮಣ್ಣು ಎಲ್ಲ ಇತ್ತು.
ಹಾಂ.
ಅಯ್ಯೋ
ಹ್ಮ್.
ಅದು ತುಂಬ ಅದು ಡೈರೆಕ್ಟರ್ ಹೇಳಿದ್ರು. ಇವತ್ತು ಆ್ಯಕ್ಚುಲಿ ಎಂಟು ಗಂಟೆಗೆ ಶೂಟ್ ಸ್ಟಾರ್ಟ್ ಮಾಡಿದ್ವಿ ಬೆಳಗ್ಗೆ.
ಹ್ಮ್ ಹ್ಮ್.
ತಿರ್ಗಾ ನಾವು ಒಂದೇ ಸರಿ ಒಂದೇ ಶೆಡ್ಯೂಲ್ ಮುಗಿಸಿದ್ದು ಎಷ್ಟು కదా, ಮೂರು ಗಂಟೆ ಕಂಟಿನ್ಯೂ.
ಹ್ಮ್ ಹ್ಮ್.
ಇವ್ರು ಇದ್ದಾರೆ, ಸುದಿ ಸರ್ ಇದ್ದಾರೆ, ಯಶ್ ಸರ್ ಇದ್ದಾರೆ, ಇವರು ಎಲ್ಲ ಆ ಥರ ಒಂದು ಇದು ಮಾಡಿ ಬೆಳಗ್ಗೆ ಎಂಟು ಗಂಟೆಗೆ ಮಾಡಿ ವಿತೌಟ್ ಏನಿಲ್ಲ, ಅಲ್ಲೇ ಊಟ ಮಾಡ್ಕೊಳ್ಳೋರು, ಫ್ರೀ ಇರೋರು ಊಟ ಮಾಡ್ಕೊಳ್ಳಿ ಅನ್ನೋ ಸ್ಟಾಪೇ ಇಲ್ಲ ಅವತ್ತು
Plus twenty four hours run
ಓಕೆ.
ಡೈರೆಕ್ಟ್ರು,
ಹಾಂ.
stop ಇಲ್ಲ.
ಸ್ಟಾಪ್ ಇಲ್ಲ, ಫ್ರೀ ಇದ್ದಾರೋ ಊಟ ಮಾಡ್ಕೊಳ್ಳಿ ಸರ್ ಬನ್ನಿ ಸರ್. ಆ ಡೈರೆಕ್ಟ್ರು ಬೆಳಗ್ಗೆ ಮೂರು ಗಂಟೆ ತನಕ ಮಾಡಿದ್ವಿ ಕಂಟಿನ್ಯೂ.
ಹ್ಮ್.
ಬಟ್ ಮಾರ್ನಿಂಗ್ ಅವ್ರು ಸ್ಟಾರ್ಟ್ ಆಗಿದ್ದು ಹೀರೋ ಹೀರೋಯಿನ್ ಕಂಟಿನ್ಯೂ, ಇವ್ರ ಜೊತೆ ಕಾಂಬಿನೇಷನ್ ಬೇರೆಯವ್ರು ಬಂದು ಬಂದು ಹೋಗ್ತಾ ಇದ್ರು, ಬಟ್ ಇವ್ರು ಕಂಟಿನ್ಯೂ.
ಓಕೆ.
ಓಡ್ತಾನೆ ಇರ್ಬೇಕು.
ರಿಹರ್ಸಲ್ಸ್ಗೆ ಏನಾದ್ರು ಟೈಮ್ ಸಿಗೋದಾ? ರಿಹರ್ಸಲ್ಸ್ ಮಾಡ್ಕೋತಾ ಇದ್ರಾ?
ಹಾ, ಸಾಯಂಕಾಲ ಯೂಶಲಿ ಆಕ್ಚುಲಿ ಏನಂತ ಹೇಳಿದ್ರೆ ಮೇನ್ ಅಂತ ಹೇಳಿದ್ರೆ ಹೀರೋ ಹೊಸೊಬ್ಬ ಆಗಿರೋದ್ರಿಂದ ಯೂಶಲಿ ರಿಹರ್ಸಲ್ ಬೇಕೇ ಬೇಕಾಗುತ್ತೆ.
ರೀ
And more than that combination ಇರುವಾಗ ರಿಹರ್ಸಲ್ ಬೇಕಾಗುತ್ತೆ ಯೂಶಲಿ. ಸೊ ಅದಕ್ಕೆ ನಮ್ಗೆ ಆರು ಗಂಟೆಗೆ ಏನಾದ್ರು ಶೂಟಿಂಗ್ ಆಗಿದ್ಮೇಲೆ ಎಲ್ಲ ತಿಂಡಿ ಸ್ನ್ಯಾಕ್ಸ್ ಎಲ್ಲ ಆಗಿ ಆಗಿದ್ಮೇಲೆ ಇಡೀ ಡೈರೆಕ್ಷನ್ ಟೀಮ್ ಅವ್ರು ಬಂದ್ ಬಂದು ಕೂತ್ಕೊಂಡು ನಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು ಏನೇನು ಅಂತ ಹೇಳಿ. ಪ್ರತಿ ಸಲ ಅದು ಏನಂತಾರೆ ಡೈಲಾಗ್ಸ್ಗಳನ್ನ ಹೇಳ್ತಿದ್ರು. ಅಂದ್ರೆ ಕನ್ನಡ ಅವ್ರಿಗೆ ಒಂದ್ ಸ್ವಲ್ಪ ಏನಂತಾರೆ ಓದೋದಕ್ಕೆ ಬರೆಯಲ್ಲ, ಅವರು ಬರ್ಕೋಬೇಕಿತ್ತು, ಬರ್ಕೊಂಡು ಮಾಡ್ಬೇಕಿ ಬರ್ಕೋತ ಅಂದ್ರೆ ಬೇರೆಯವ್ರು ಬರ್ದಿರೋದ್ನ ಯೂಶಲಿ ಅದನ್ನ ಓದ್ಬೇಕಲ್ವಾ.
ಕನ್ನಡ ಓದ್ತಾನೆ, ಈ ಒತ್ತಕ್ಷರಗಳು ಸ್ವಲ್ಪ ಕಷ್ಟ ಅವನಿಗೆ. ಹೌದಾ,
ಸೊ ಅದು ಅವನು ಪಾಪ ಆಕ್ಚುಲಿ ಅವ್ನು ಬರ್ಕೋತಾ ಇದ್ದ.
ಕೆಲವ್ರದ್ದು ಡಾಕ್ಟ್ರು ಡಾಕ್ಟ್ರ್ ಹ್ಯಾಂಡ್ ರೈಟಿಂಗ್ ಇರುತ್ತೆ.
ಆ ಅವನು ಬರ್ಕೊಂಡು ಮಾಡ್ತಾ ಇದ್ದ.
ಇಲ್ಲ ಇಲ್ಲ ಹೌದು, ಯೂಶ ಅವ್ನ್ ಬರ್ಕೊಂಡ್ ಮಾಡ್ತಾ ಇದ್ದ. ಅಂದ್ರೆ ಕೆಲವೊಬ್ಬರಿಗೆ ಈಗ ನಾವು ಯೂಶಲಿ ಏನಂತಾರೆ ಎಕ್ಸಾಮ್ ಬರ್ಬೇಕಾದ್ರೆ ಬರ್ದು ಕಲ್ತ ಅಭ್ಯಾಸ ಇಲ್ಲ ಆ ಥರ ಕೆಲವೊಬ್ರಿಗೆ ಒಂದೊಂದ್ ಥರ ಅಭ್ಯಾಸಗಳಿರುತ್ತೆ.
ಹಾಂ, ಹೌದು.
ಸೊ ಅದಕ್ಕೆ ಮಾಡಿದ್ರೆ ಆ ಥರ ಹಾರ್ಡ್ ವರ್ಕ್ ಮಾಡ್ತಿದ್ದೆ. ಅಂಡ್ ನಮ್ಮ ಕಾಂಬಿನೇಷನ್ ಅಲ್ಲಿ ಮಾಡ್ಬೇಕಾದ್ರೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಆಲ್ಮೋಸ್ಟ್ ಬಂದು ಕೂತ್ಕೊಂಡು ಹೇಳ್ಕೊಡೋರು ನಮಗೆ.
ಸಾಂಗ್ಸ್ ಇನ್ನೂ ಎಷ್ಟಿದೆ ಸರ್?
ನಾಲ್ಕು ಸಾಂಗ್ಸ್ ಇದೆ ಸರ್.
ಇನ್ನೂ ರೊಮ್ಯಾಂಟಿಕ್ ಸಾಂಗ್ ಏನಾದ್ರು ಇದೆ ಇವರಿಬ್ರು ಕಾಂಬಿನೇಷನ್?
ಒಂದಿದೆ ಸರ್, ಎರಡು ಇದೆ, ಎರಡು ಇದೆ, ಎರಡು ಎರಡು ಕಾಂಬಿನೇಷನ್ ಎರಡು ಸಾಂಗ್ ಇದೆ.
ಎರಡು ಎರಡು ಎರಡು
ಹಾಂ ಹಾಂ.
ಒಂದು ಪ್ಯಾತ ಸಾಂಗ್ ಇದೆ,
ಹಾಂ ಹಾಂ.
ಪ್ಯಾಥ ಸಾಂಗ್ನು ತುಂಬ ಅದ್ಭುತ ಬಂದಿದೆ. ಒಂದು ಸೋಲೋ ಒಂದು ಶಿವನ್ ಸಾಂಗ್, ಒಂದು ಇಂಟ್ರೊಡ್ಯೂಸಿಂಗ್ ಸಾಂಗು, ಅದು ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಇದು ಎರಡು ತುಂಬ ಚೆನ್ನಾಗಿ ಬಂದಿದೆ. ಈಗೆಲ್ಲ ಸಾಂಗ್ಗಳು ನಾನೇ ಚೆನ್ನಾಗಿ ಬಂದಿದೆ. ಜನಗಳು ನೋಡಬೇಕು, ಕ್ರಿಶ್ ಮ್ಯೂಸಿಕಲ್ಲಿ ಬಂದು ನೋಡಿ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ.
ಹ್ಞೂ
ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಅದು.
ಓಕೆ ಸರ್, ಇದು ಯಾವ ಜಾನರ್ ಬರುತ್ತೆ ಸರ್? ಇದು ಸಸ್ಪೆನ್ಸ್ ಥ್ರಿಲ್ಲರ್ ಥರ ಅಥವಾ ಮಾಸ್ ಥರನಾ?
Love suspense
Love love suspense thriller ತರ ಬರುತ್ತೆ
ಅದು ಏನಾಗುತ್ತೆ ಅಂದರೆ
<laughs> ಜಾಸ್ತಿ ಹೇಳಕ್
ಅದು ಸ್ಟಾರ್ಟಿಂಗ್ ಲವ್ ಇರುತ್ತೆ, ಆಮೇಲೆ ಸ್ವಲ್ಪ ಸಸ್ಪೆನ್ಸ್ ಆಗಿ ಹೋಗುತ್ತೆ, ಲಾಸ್ಟಲ್ಲಿ
ಹಾಂ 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 ಹಾಂ
ಥ್ರಿಲ್ಲರ್.
ಥ್ರಿಲ್ಲರ್. ಓಕೆ ಮ್ಯಾಮ್, ನೀವು ಇಂಡಸ್ಟ್ರಿಗೆ ಬರೋಕ್ಕೆ ಆ್ಯಕ್ಟರ್ ಆಗಬೇಕು ಅಂತ ಅನ್ಕೊಂಡಾಗಿಂದ ನೀವು ಯಾರನ್ನ ಫಾಲ್ ಮಾಡಿ ಫಾಲೋ ಮಾಡ್ತಾ ಇದ್ರಿ, ಯಾರು ಫ್ಯಾನ್?
ಹ್ಮ್ ನಾನು actually Appu sir fan.
ಹ್ಞೂ
Usually Appu sir. So Appu sir ಎಂದು ಮೂವೀಸ್ ಆಗಲಿ ಅವ್ರು ಹೊರಗಡೆ ಹೇಗಿರ್ತಾರೆ ಅದ್ರ ಮೇಲೆ ಕೂಡ I was like very inspired.
ಹ್ಞೂ ಹ್ಞೂ
As a heroine ಆಗಿ ಅನುಷ್ಕಾ ಶೆಟ್ಟಿ ನಾನು ತುಂಬ ಅಂದರೆ ತುಂಬ ಇಷ್ಟಪಡುವಂಥ ಅನುಷ್ಕಾ, ರಾಧಿಕಾ ಪಂಡಿತ್ ಮ್ಯಾಮ್ ಅವರೆಲ್ಲ.
ಹ್ಞೂ ಹ್ಞೂ
ಸೊ ಅವರೆಲ್ಲ ಹೇಗಿದ್ರು ಜರ್ನಿನ ಯೂಶ್ವಲಿ ಕೆಲವೊಂದ್ಸಲ ಅವ್ರ ಜೊತೆ ವರ್ಕ್ ಮಾಡಿದವ್ರು ಹೇಳ್ತಾರೆ, ಕೆಲವೊಂದ್ಸಲ ಇಂಟರ್ವ್ಯೂಸಲ್ಲಿ ಗೊತ್ತಾಗುತ್ತೆ, ಕೆಲವೊಂದ್ಸಲ ಆಡಿಯೋ ಫಂಕ್ಷನ್ಸ್ ಏನೇನೋ ಫಂಕ್ಷನ್ಸ್ಗಳಲ್ಲಿ ಈ ಥರ ಆ್ಯಕ್ಟ್ರೆಸ್ಗಳು ಈ ಥರ ಇದ್ರು, ಸೌಂದರ್ಯ ಮ್ಯಾಮ್ ಈ ಥರ ಇದ್ರು, ಹಿಂಗಿದ್ರು ಅಂತೇಳಿ ಅವೆಲ್ಲ ನೋಡ್ಬೇಕಾದ್ರೆ ನಮ್ ನಮಗೇನು ಅನ್ಸುತ್ತೆ ಅಂತ ಹೇಳಿದ್ರೆ ಓಕೆ ನಾವು ಕೂಡ ಅದೇ ಥರ ಇರಬೇಕು, ಹಂಗೆ ಇರಬೇಕು ಸೆಟ್ಟಲ್ಲಿ ಅಂತ.
ಹೌದು.
ಅವ್ರುಗಳೆಲ್ಲ ಆ್ಯಂಡ್ ಅವ್ರು ಮಾಡಿರುವಂಥ ಪ್ರಾಜೆಕ್ಟ್ಸ್ಗಳು ಎಷ್ಟು ವೇರಿಯೇಷನ್ ಇರ್ತಿತ್ತು ಒಂದು ಸಬ್ಜೆಕ್ಟಿಂದ ಇನ್ನೊಂದು ಸಬ್ಜೆಕ್ಟಿಗೆ, ಅವರು ಸೆಲೆಕ್ಟ್ ಮಾಡುವಂಥ ಪ್ರಾಜೆಕ್ಟ್ ಆಗಲಿ, ಅವ್ರು ಸೆಲೆಕ್ಟ್ ಮಾಡುವಂಥ ಕ್ಯಾರೆಕ್ಟರ್ ಆಗಲಿ.
ಹ್ಞೂ
ಸೊ ಇನ್ಸ್ಪಿರೇಷನ್ ತಗೊಂಡ್ರೆ like I told three names <laughs> already.
ಹ್ಞೂ ಹ್ಞೂ Okay sir, ಇದರಲ್ಲೇ
Okay,
ಹಾಂ ಸರ್, ಇನ್ನು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳೋದಾದರೆ, ಸೊ ಎಲ್ಲ ಹೊಸ ಟೀಮ್ದು ಸರ್ ಅಥವಾ?
ಸರ್ ಹೊಸ ಟೀಮ್ ಎಲ್ಲ ಹೊಸದೇನೆ, ಬಟ್ ಅವರೆಲ್ಲ ಹಳಬ್ರೆ ಇರ್ಬೇಕು.
ಹ್ಞೂ ಹ್ಞೂ
ನಾನು ನಾನು ಹೊಸಬ, ನನಗೆ ಎಲ್ಲ ಅವರೆಲ್ಲ ಚೆನ್ನಾಗೇ ಇತ್ತು. ನನಗೆ ಯಾರ ಕಡೆಯಿಂದ ಏನು ಸಮಸ್ಯೆ ಅನಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಹೊರಗಡೆಯಿಂದ ಬರೋದು ಟಾಕು, ಸರ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, ಹುಷಾರಾಗಿರಿ, ಅವ್ರು ಹಿಂಗೆ ಮಾಡ್ಬಿಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ನನಗೆ ನಮ್ಮ ಟೀಮು ಟೆನ್ಷನ್ ಇಲ್ಲ, ನನಗೆ ಹೊರಗಡೆ ಹೇಳೋ ಮಾತೇ ಟೆನ್ಷನ್ ಜಾಸ್ತಿ ನನಗೆ.
ಹ್ಞೂ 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 ಸರ್, ಬಜೆಟ್ ನೀವು ಅಂದ್ಕೊಂಡಷ್ಟು ಅಷ್ಟೇ ಲಿಮಿಟಲ್ಲಿ ಇತ್ತಾ ಅಥವಾ ಸ್ವಲ್ಪ ಎಕ್ಸ್ಟೆಂಡ್ ಆಯಿತಾ ಸರ್?
ಸರ್ ಒಂದು ಸಿ ಒಬ್ಬ ಒಂದು ಡೈರೆಕ್ಟ್ರು ಸಿನಿಮಾ ಮಾಡ್ಬೇಕಾದ್ರೆ ಒಂದು ಬಜೆಟ್ ಮಾಡ್ತಾರೆ ಸರ್.
ಹ್ಞೂ
ಆ ಬಜೆಟ್ ಮಾಡಬೇಕಾದ್ರೆ ಅವ್ರು ಏನು ಬೇಕೋ ಅಷ್ಟು ಮಾತ್ರ ಮಾಡಿರ್ತಾರೆ ಸರ್.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾನು ಸಿನಿಮಾ ಮುಂದೆ ಈಗ ಸ್ಕ್ರೀನ್ ಮುಂದೆ ಕುತ್ಕೊಂಡು ನೋಡ್ಬೇಕಾದ್ರೆ ನನಗೆ ಒಂದು ಬೇಕು ಸರ್, ಇದೆಲ್ಲ ಇದು ಬೇಕು ನನಗೆ, ಈ ಥರ ಬೇಕು ಅಂದಾಗ ಆ ಬಜೆಟ್ ಹೋಗುತ್ತೆ.
ಹ್ಞೂ ಹ್ಞೂ
ಏನು ಬೇಡ ಸರ್, ನನಗೆ ಅಷ್ಟೇ ಸಾಕು, ಇದಿಷ್ಟಕ್ಕೆ ನಿಲ್ಲಿಸ್ಬಿಡಿ, ಬಜೆಟ್ ಸಾಕು ಅಂದರೆ ಅದು ಹಾಗೆ ಮಾಡ್ತಾರೆ.
ಹ್ಞೂ
ಒಂದೇನಂದ್ರೆ ಸರ್, ನಾನು ಸ್ಟಾರ್ಟಿಂಗಲ್ಲಿ ಒಂದು ಬಜೆಟ್ ಕೊಟ್ಟಿದ್ರು, ಆ ಬಜೆಟಲ್ಲಿ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರು.
ಹ್ಞೂ ಹ್ಞೂ
ನನ್ಗೆ ಇನ್ನು ಸ್ವಲ್ಪ ಚೆನ್ನಾಗಿ ಬೇಕು, ಇನ್ನು ಸ್ವಲ್ಪ ಈಗ ಒಂದು ಸಾಂಗ್ಸ್ ನನ್ನ ಅಡಿ ಇಡೀ ಸಿನಿಮಾಗೆ ಏನು ಖರ್ಚು ಮಾಡಿ, ಒಂದು ಅರ್ಧ ಸಿನಿಮಾಗೆ ಏನು ಖರ್ಚು ಮಾಡಿದ್ರೆ ಒಂದು ಸಾಂಗ್ ಖರ್ಚು ಮಾಡಿದ್ದೀನಿ.
ಹ್ಞೂ
ಅದು
ಹ್ಞೂ ಹ್ಞೂ
Om Shivam
ಒಂದು ಓಂ ಶಿವ ಒಂದು ಶಿವನ್
ಓಕೆ.
Shivan song.
ಶಿವನ್ ಸಾಂಗ್ ಖರ್ಚು ಮಾಡಿದ್ದೀನಿ.
ಹ್ಞೂ
ಅದು ನನ್ಗೆ ಬೇಕಾಗಿತ್ತು. ಅದು ಅದು ತುಂಬ ಸೆಟ್ ಹಾಕಿ ಮೂರು ನಾಲ್ಕು ದಿನ ಶೂಟ್ ಮಾಡಿ ಅದೆಲ್ಲ ತುಂಬ ತುಂಬ ಖರ್ಚಾಯ್ತು ಬಿಡಿ ಅದು.
ಹ್ಞೂ ಹ್ಞೂ
ಅದು ನೀವು ಸ್ಕ್ರೀನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಖರ್ಚು ಮಾಡಿದಾರೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ
ಬಟ್ ನಾನು ಹೇಳೋದು ಇಷ್ಟ ಸರ್, ಡೈರೆಕ್ಟ್ರು ಎಲ್ಲ ಹೇಳ್ತಾರೆ ಒಂದು ಬಜೆಟ್ ಅಲ್ಲಿ ಕೊಡ್ತಾರೆ, ಆ ಬಜೆಟಲ್ಲಿ ಮುಗಿಸಿದ್ರೆ ಮುಗಿಸ್ತಾರೆ, ಏನು ತೊಂದರೆ ಇಲ್ಲ, ಅದೇ ಬಜೆಟ್ ಎಲ್ಲ ಮುಗಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವು ಏನಾಗುತ್ತೆ ಅಂದರೆ ನಮ್ಗೆ ಇಷ್ಟ ಬಂದದ್ದು ನಾವು ಅನ್ಕೊಂತೀವಿ, ಈ ಸೀನ್ ಸ್ವಲ್ಪ ಇನ್ನು ಸ್ವಲ್ಪ ರಿಚ್ ಆಗಿರಬೇಕು, ಈ ಥರ ಬೇಕು ಅನ್ನಿಸ್ದಾಗ ಅದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದು ಯಾರಿಗೂ ತಪ್ಪಾಗಲ್ಲ, ಡೈರೆಕ್ಟರ್ದಾಗಲಿ ಇನ್ನೊಬ್ರು ತಪ್ಪಾಗಲ್ಲ. ಅವ್ರು ಬೇಡ ಅಂದರೆ ನಮ್ಗೆ ಅಷ್ಟಕ್ಕೆ ಮುಗಿಸ್ಕೊಡ್ತಾರೆ, ಅದೇನು ಸಮಸ್ಯೆ ಇರಲ್ಲ. ಬಟ್ ಆ ಥರ ನಾನು ಕೆಲವೆಲ್ಲ ಬೇಕು ಅಂತ ನಾನೇ ಮಾಡಿಸ್ಕೊಂಡಿದ್ದೆ ಸರ್.
ಹ್ಞೂ ಹ್ಞೂ
ಬಜೆಟ್ ಹೆಚ್ಚು ಕಮ್ಮಿ ಆಗುತ್ತೆ.
ಸರ್, ಕೊನೆಯದಾಗಿ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಸರ್ ನೀವು?
ಭಾಳ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ
ಯಾಕಂದರೆ ನಮ್ಮ ಮೊದಲಿಗೆ ಹೇಳಿದೆ alwin ಸರ್ ಜೊತೆ ತುಂಬ ಇತ್ತು ಅವ್ರದ್ದು.
ಹ್ಞೂ
ಇನ್ನೊಂದು ಏನಂದರೆ, ಆ ಟೈಮಲ್ಲಿ ನನಗೆ ಕಾಲು ಸ್ವಲ್ಪ ಒಡೆದೋಗಿತ್ತು, ರೆಡಿ ಆಗ್ತಾ ಬಂತು.
ಹ್ಞೂ ಹ್ಞೂ
ಸೊ ಅವ್ರಿಗೆ ಆ ಸೀನ್ ಮಾಡಬೇಕಾದ್ರೆ, ರನ್ನಿಂಗ್ ಸೀನ್ ಮಾಡಬೇಕಾಯ್ತು.
ಹ್ಞೂ ಹ್ಞೂ
ಸರ್ ಓಡಬೇಕು ಅಂತ ಹೇಳಿದ್ರು.
ಹ್ಞೂ
ಹೌದಾ ಅಂದ್ಬಿಟ್ಟು ಓಡಿಸಿದ್ರು ಸರ್.
ಹ್ಞೂ ಹ್ಞೂ
because ಯಾಕಂದರೆ ಅವರು ಆ ಕ್ಯಾರೆಕ್ಟ್ರಿಗೆ ತಕ್ಕಂಗೆ ಆ ರನ್ನಿಂಗ್ ಇದ್ರೇ ಇದಾಗೋದು. ಸೊ ಎಲ್ಲಿ ಕಾಂಪ್ರಮೈಸ್ ಆಗಿಲ್ಲ ಡೈರೆಕ್ಟ್ರು.
ಹ್ಞೂ
ಅವ್ರಿಗೆ ಏನು ಬೇಕೋ ಅದು ತೊಗೊಂಡ್ರು ಸರ್.
ಓಕೆ.
ಆ್ಯಕ್ಚುಲಿ ಒಂದು ಅರ್ಧ ಕಿಲೋಮೀಟ್ರ್ ಓಡ್ ಓಡಬೇಕಾಯ್ತು ಸರ್.
ಹಾಂ ಹಾಂ
ಪಾಪ ಅವ್ರ ಕಾಲು ಲೇಟ್ ಆಗಿತ್ತು ಅಂದ್ರೆ ಬರೀ ಕಾಲು ಕಿಲೋಮೀಟ್ರ್ ಓಡಿಸ್ ಸರ್ ಅಷ್ಟೇ ಡೈರೆಕ್ಟ್.
ಹ್ಞೂ
ಆಕ್ಚುಲಿ ಅವ್ರದ್ದು ನಂದು ಕಾಂಬಿನೇಷನ್ ತುಂಬಾ ಭಯಂಕರವಾಗಿ ಬಂದಿದೆ.
ಅದನ್ನ ಎರಡು ಸಾರಿ ಓಡಿಸು ಸರ್, ಅವಾಗ ಅರ್ಧ ಕಿಲೋಮೀಟರ್ ಕರೆಕ್ಟಾಗಿ ಸರ್ ಅಂತ ನಾನು ಹೇಳ್ದೆ ಸರ್.
ಹಾಂ
ಮುಂಚೆ ಇಲ್ಲ ಎಲ್ಲ ಹೇಳಿದ್ದೀನಿ, ನಮ್ಮ ಡೈರೆಕ್ಟರ್ ಸಿನಿಮಾದಲ್ಲಿ ಸ್ವಲ್ಪ ರಾಕ್ಷಸ ಇದ್ದಂಗೆ ಸರ್,
ಹಾಂ
ಇಲ್ಲ, ರಾಕ್ಷಸ ಅಂದರೆ
ಹೊರಗಡೆ ಅಲ್ಲ.
ಅವ್ರು ಶಿವ ತಾಂಡವ.
ಲೈಕ್ ಅವ್ರಿಗೆ ಏನು ಬೇಕೋ ಸೊ
ಹಾಂ
ಅದೇ ಸರ್, ಆ ವಿಷಯದಲ್ಲಿ ಸ್ವಲ್ಪ ರಾಕ್ಷಸ.
ಅದರಲ್ಲಿ ಕಾಂಪ್ರಮೈಸ್ ಆಗಲ್ಲ ಅವರು.
ಅವ್ರು ಕೇಳಿದ್ದು ಅವ್ರು ಪಡೆಯಬೇಕು.
ಅದು
ಹಾಂ
ಅದು ಪ್ರೊಡ್ಯೂಸರ್ ಆಗಿರಲಿ ಯಾರಾಗಿರಲಿ ಅವರು ಬಯಸಿದ್ದನ್ನ ಪಡೆದೇ ಪಡಿತಾರೆ.
ಖಂಡಿತ.
ಹಾಂ
ಅದಕ್ಕೋಸ್ಕರ ಅದನ್ನ ಯಾವತ್ತು ಇವ್ರು ಕಷ್ಟ ಅನ್ಸ್ಬೋದು, ಇವತ್ತು ಅವ್ರು ಸ್ಕ್ರೀನಲ್ಲಿ ನೋಡಿದಾಗ ಖುಷಿ ಬೀಳ್ತಾರೆ.
ಹಾಂ ಹಾಂ ಓಕೆ.
ಅವ್ರಿಗೋಸ್ಕರನೇ ಸರ್, ನಮಗೋಸ್ಕರ ಅಲ್ಲ. ಅವ್ರು ಚೆನ್ನಾಗಿ ಬರಲಿ, ಚೆನ್ನಾಗಿ ಕಾಣಲಿ ಅಂತ ಒಂದು ಹೀರೋಗಾಗಲಿ ಒಂದು ಹೀರೋಯಿನ್ಗಾಗಿ ಯಾರಾಗಲಿ ಅವ್ರು ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಬರಬೇಕು ಅಂತ ಅವ್ರಿಗೋಸ್ಕರನೇ ಮಾಡಿರೋದು. ಅದಕ್ಕೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗಿರ್ಬೋದು, ಇವತ್ತು ಸುಖವಾಗಿ ನೋಡ್ತಾರೆ.
ಹಾಂ, ಕೊನೆಯದಾಗೆ ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು ಅಂತ ಜನದ ಬಗ್ಗೆ ಏನು ಹೇಳ್ತೀರಾ?
ಸೊ ಒಂದು ಹೊಸ ತಂಡ, ಒಂದು ಒಳ್ಳೆ ಕತೆ, ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ ಕತೆ. ಸೆಪ್ಟೆಂಬರ್ ಐದಕ್ಕೆ ಓಂ ಶಿವಂ ಚಿತ್ರ ಎಲ್ಲ ಥಿಯೇಟರಲ್ಲೂ ರಿಲೀಸ್ ಆಗ್ತಾ ಇದೆ. ಸೊ ನಾವು ಹೊಸೊಬ್ಬರಾಗಿದ್ರು ಒಂದು ಅವಕಾಶ ಕೊಟ್ಬಿಟ್ಟು ಪ್ಲೀಸ್ ದಯಮಾಡಿ ನಮ್ಮ ಚಿತ್ರವನ್ನ ನೋಡಿ. ತಪ್ಪಾಗಿದ್ರೆ ನಾವು ತಿದ್ಕೋತೀವಿ, ಚೆನ್ನಾಗಿ ಇದ್ರೆ ಪ್ಲೀಸ್ ನಮ್ಮನ್ನ ಅಪ್ರಿಷಿಯೇಟ್ ಮಾಡಿ. ಬಟ್ ಎಲ್ಲರೂ ಬಂದು ಥಿಯೇಟರಲ್ಲಿ ನಮ್ಮ ಮೂವಿ ನೋಡಿ.
ಓಕೆ ಸರ್, ಇಡೀ ತಂಡಕ್ಕೆ ಆಲ್ the best, ಒಳ್ಳೇದಾಗಲಿ.
Thank you sir, thank you so much.
ಖಂಡಿತ ಶಿವ ನಿಮ್ಮನ್ನ ಕೈ ಹಿಡಿತಾನೆ.
Thank you sir, thank you so much, thank you.